ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಿಟ್ ಎಷ್ಟು ಮಾಡಿ ಕೊಟ್ರಿ?
ಕಿಟ್ ಅಂತೂ ಹುಡುಗರು ಮಾಡ್ಕೊಂಡು ಹೋಗ್ತಾರೆ, ಅದು ಎಷ್ಟು ವಾರ್ಡ್ ಅಂತ ಏನು ಲೆಕ್ಕ ಏನಿಲ್ಲ, ಯಾವುದು ಪೆಂಡಿಂಗ್ ಇದೆ ಮಾಡ್ಕೊಂಡು ಹೋಗ್ತಾರೆ. ನಾವು ಮುಖ್ಯವಾಗಿ ಇವತ್ತು ಸಲಾಂ Ballari ಕಾರ್ಯಕ್ರಮ ಈ ವಾರ್ಡಿಗೆ ಒಂದು 3 ಕೋಟಿ ರೂಪಾಯಿ ಅನುದಾನವನ್ನು ನಾವು ನಿಗದಿ ಮಾಡ್ಕೊಂಡಿದೀವಿ. ಅದರಲ್ಲಿ ಏನು ಕೆಲಸಗಳು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಿದ್ರೆ ಇಲ್ಲಿ ಡ್ರೈನೇಜ್ ಪ್ರಾಬ್ಲಮ್ ಅನ್ನೋದು ಸೆಂಟರ್ ಸಿಟಿ ಇದು ಬೆಂಗಳೂರು ರೋಡು ಇದೆಲ್ಲ ಬರುತ್ತೆ ಸೆಕೆಂಡ್ ವಾರ್ಡ್ಗೆ ಒಂದು 3-3.5 ಕೋಟಿ ರೂಪಾಯಿ ಅನುದಾನವನ್ನು ಮಾಡ್ಕೊಂಡಿದ್ವಿ. ಆ ಅನುದಾನದಲ್ಲಿ ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೋಬೇಕಂತೇಳಿ ನೋಡೋಣ. ಜನರಿಗೆ ಅದನ್ನು ತಿಳ್ಕೊಂಡ್ರೆ ನಮಗೆ ಯಾವ ರೀತಿಯಲ್ಲಿ ಅದನ್ನು UGDs ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಉಪಯೋಗಕ್ಕೆ ಯಾವ ರೀತಿಯಲ್ಲಿ ತೊಗೊಂಬರ್ಬೋದು ಅಂತೇಳಿ ಪ್ಲ್ಯಾನ್ ಮಾಡೋಣ ಅಂತ ಬಂದಿದ್ದೀವಿ.
ಈಗ ಬಡ್ಜೆಟ್ ಏನಿದೆ ಸರ್, Ballari ನಗರದಲ್ಲಿ ಯಾವ್ದಾದ್ರು ಒಂದು ಮೇಜರ್ ಪ್ರಾಜೆಕ್ಟ್ಸ್ ಏನಾದರೂ ಪ್ಲಾನ್ ಮಾಡಿದಾರಾ ಸರ್?
ಬಡ್ಜೆಟಲ್ಲಿ ನಾವು ಇಷ್ಟಕ್ಕೆ ಮುಂಚೆನೇ KMRCಯಲ್ಲಿ ಬೇರೆ ಬೇರೆ ಇದರಲ್ಲಿ ವಾಟರ್ ಪ್ರಾಜೆಕ್ಟ್ಸ್ ಆಗಿರ್ಬೋದು, ರೋಡ್ ಪ್ರಾಜೆಕ್ಟ್ಸ್ ಆಗಿರ್ಬೋದು ತಗೊಂಡಿದ್ದೀವಿ.
ಬಡ್ಜೆಟ್ ಈ ಸರಿ ಬಡ್ಜೆಟ್
ನಮ್ಮ ಹತ್ರನೇ ಫಂಡ್ಸ್ ಇದೆ. ಬಡ್ಜೆಟಲ್ಲಿ ನಂದು ನಮ್ಮ ಕಂಪ್ಲಿ ಶಾಸಕರಂತ ಗಣೇಶ್ ಅಣ್ಣವ್ರದ್ದು Ballari ಗೆ ನಮಗೊಂದು ಲಾ ಕಾಲೇಜು, ಕಂಪ್ಲಿ ಹತ್ರ kurugodu ಕಂಪ್ಲಿ ಸಮೀಪದಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಕೋಬೇಕಂತೇಳಿ, rural engineering college.
rural engineering
ಯಾಕಂದ್ರೆ ಫಸ್ಟ್ Ballari ಗೆ ತಗೊಳೋಣ ಗೌರ್ಮೆಂಟ್ ಕಾಲೇಜ್ ಅಂದಾಗ ನಮ್ಮ ಕಂಪ್ಲಿ ಶಾಸಕರಾದಂಥ ಗಣೇಶ್ ಅವರು Ballari ಅಂದ್ರೆ ಈಗಷ್ಟೇ 2 ಕಾಲೇಜ್ಗಳಿದೆ, ಮತ್ ಅದೇ ಪ್ರೈವೇಟ್ ಅವರು.
ಎರಡು ಕಾಲೇಜ್ ಇದಾವೆ, ಪ್ರೈವೇಟ್ ಬಡ ಮಕ್ಕಳಿಗಿಲ್ಲ ಪೊಟೆನ್ಷಿಯಲ್
ಇಲ್ಲಿ ನಾವು ಎಲ್ಲನ ಕೋಲೂರು ರೂಟಲ್ಲಿ ನಾವು ಮಾಡ್ಕೊಂಡ್ರೆ, ಎಲ್ಲರಿಗೂ ಸಿಟಿಯವ್ರಿಗೂ ಅನುಕೂಲ ಆಗುತ್ತೆ, ಹಂಗೆ ಅಲ್ಲಿ ಜನಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ನಾವಿಬ್ಬರು ತೀರ್ಮಾನ ಮಾಡ್ಕೊಂಡು ಕೋಲೂರು ಕಡೆ ಮಾಡ್ಬೇಕಂತೇಳಿ ನಮ್ಮ ಶಾಸಕರು ಗಣೇಶ್ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದೊಂದು ಬಡ್ಜೆಟ್ ಅಲ್ಲಿ ಇಟ್ಕೋಬೇಕಂತೇಳಿ ತೀರ್ಮಾನವನ್ನು ಮಾಡಿ.
ಅಲ್ಲ, ಇದು ಕೃಷಿ ಕಾಲೇಜ್ ಬಗ್ಗೆ ಏನಾದ್ರು, ಯಾಕಂದ್ರೆ ಒಂದು 400-300 ಎಕರೆ ಜಮೀನಿದೆ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ. ಆ ಬಗ್ಗೆ ನಿಮ್ಮ ಪಕ್ಷ ಅಂದ್ರೆ ಲಿಮಿಟ್ ಮೀರಿ
ಅದೇ ಕೃಷಿ ಕಾಲೇಜ್ ಬಗ್ಗೆ ನಾಗೇಂದ್ರ ಅಣ್ಣವರು ಫಸ್ಟ್ ಇಂದ ನಿಮ್ಗೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಗಿರ್ಬೋದು, ಇದು ನಮ್ಮ ರೂಪ
ಅಗ್ರಿ ಡಿಪ್ಲೊಮಾ
ಅಗ್ರಿ ಹತ್ರ ಅದನ್ನ ಡಿಪ್ಲೊಮಾನ ನಾಗೇಂದ್ರಣ್ಣವರೇ ತಂದಿದ್ದು ನಿಮಗೆಲ್ಲ ಗೊತ್ತಿದೆ. ಅದು ನಾಗೇಂದ್ರಣ್ಣವ್ರ ಹತ್ರ ಚರ್ಚೆ ಮಾಡಿ ಯಾವ ರೀತಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವೆಲ್ಲ ಇಡೀ ಜಿಲ್ಲೆಯ ಶಾಸಕರೆಲ್ಲ ಒಂದು ತೀರ್ಮಾನ ಮಾಡ್ಕೊಂಡು ಮಾಡೋದು.
ಸರ್,
ಅಲ್ಲ, ಇವ್ರು ಯೂನಿವರ್ಸಿಟಿ.
ಡಿಪ್ಲೊಮಾ ಆಗಿದೆ, ಕೃಷಿ ಯೂನಿವರ್ಸಿಟಿ ಆಗ್ಬೇಕದು.
ಸರ್, ತಮ್ಮ ವಿರುದ್ಧ ಸಮಾವೇಶ ಕೂಡ ಮಾಡಿದ್ರು ಸರ್ ದೊಡ್ಡ ಮಟ್ಟದಲ್ಲಿ. ಅದ್ರ ಬಗ್ಗೆ ರಿಯಾಕ್ಷನ್ ನೀವು ಹೇಳಿಕೆಗಳು, ಯಾಕಂದ್ರೆ ನಿಮ್ಮ ಬೆಂಬಲಿಗರು ಗಾಂಜಾ ಡ್ರಗ್ಸ್ ಮಾಡ್ತಾ ಇದ್ದಾರೆ, ಮತ್ತೊಂದು ಪೋಸ್ಕೋ ಎಲ್ಲವೂ ಕೂಡ ಉಲ್ಲೇಖ ಮಾಡಿದ್ರು, ನಿಯಮಗಳನ್ನು ಉಲ್ಲೇಖ ಮಾಡಿದ್ರು.
ತಾವು ಗಮನಿಸಿರುವ ಹಾಗೆ ಅವ್ರ ಹೇಳಿಕೆಗಳನ್ನು.
ಅದಕ್ಕೆ ಬಹಳ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಸರ್, ಗಂಭೀರತೆ ಆರೋಪ ಮಾಡ್ತಾ ಇದ್ದಾರೆ.
ಬಹಳ ಆರೋಪಗಳು ಬಂದಾಗ ನೀವು ಸ್ವಲ್ಪನಾದ್ರೂ ಪ್ರತಿಕ್ರಿಯೆ ಮಾಡ್ಬೇಕಾಗ್ತದೆ.
ಈಗ ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ಆದ್ಮೇಲೆ ಎಲ್ಲ ಪ್ರಶ್ನೆಗಳಿಗೆ ಸಮಾಧಾನವನ್ನು ಕೊಡ್ತೇನೆ.
ಸರ್, ಸಾಹಿತ್ಯ ಸಮ್ಮೇಳನ ಸರ್, ಸಾಹಿತ್ಯ ಸಮ್ಮೇಳನ ಬಗ್ಗೆ ಹೇಳಿ ಸರ್.
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಸರ್, ಸಮ್ಮೇಳನ ಆಗ್ಬೇಕಿತ್ತು.
ಸಮ್ಮೇಳನ ಯಾವಾಗ ಮಾಡ್ತಾರೆ?
ಈಗ ಇದು ಮರೀಚಿಕೆ ಆಗ್ತದೆ ಸಮ್ಮೇಳನ, ಯಾಕಂದ್ರೆ ಇದು ಬಹಳ 70 ವರ್ಷಗಳ ನಂತರ ಬರ್ತಾ ಇರುವಂತದ್ದು.
Ballari ಅಸ್ಮಿತೆ ಇರುತ್ತಲ್ಲ ಸರ್.
ಯಾಕೆ ಇದ್ರ ಬಗ್ಗೆ ಸ್ವಲ್ಪ?
ಇಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನ ಹೋರಾಟ ಮಾಡಿ Ballari ಜಿಲ್ಲೆಗೆ ತಂದಂತವ್ರು ನಮ್ಮ ಜಿಲ್ಲೆಯ ಶಾಸಕರು, ನಾವೆಲ್ಲರೂ ಸೇರಿ. ಅದು ಯಾರೋ ಅಧ್ಯಕ್ಷರು ಯಾರೋ ಜೋಶಿ ಅನ್ನೋರು ಯಾರೋ ಇದ್ರು, ಅವ್ರದ್ದೇನೋ ಸ್ವಲ್ಪ ಇಲ್ಲಿಗಾಲಿಟೀಸ್ ಇದೆ ಅಂತೇಳಿ ಅದೇನೋ ತನಿಖೆ ನಡೀತಿದೆ ಅಂತೇಳಿ ಕೋರ್ಟಲ್ಲಿ ಏನೋ ಅದು ಒಂದು ಹಂತಕ್ಕೆ ಬಂದು ನಿಂತಿದೆ. ಆದಷ್ಟು ಬೇಗ Ballari ಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯೋದು 100ಕ್ಕೆ 100 ಶತಸಿದ್ಧ. ಸ್ವಲ್ಪ ಈ ಲೀಗಲಿಟೀಸ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಮಾಡ್ತೀವಿ.
ಅಲ್ಲ, ಈಗ ಇವಾಗ ಏನ್ ಜನವರಿ ನಂತರ ಮೌನ ಮುರಿತೀರಾ? ಅಲ್ಲ ಅಲ್ಲ ಅಲ್ಲ, ಅಲ್ಲ, ಹೇಳ್ಬೇಕು ನೀವು ಮಾಧ್ಯಮಗಳ ಮುಂದೆ, ಯಾಕಂದ್ರೆ ನಿರೀಕ್ಷೆ ಇದ್ದಾರೆ, ನಿಮ್ಮ ಅಭಿಮಾನಿಗಳಿದ್ದಾರೆ ತುಂಬಾ ಜನ.
ಅಲ್ಲ ಸರ್, ಈಗ ಪಾತಾಳಕ್ಕೆ ಹೋದ್ರು ಬಿಡಲ್ಲ ಅನ್ನೋ ಮಾತು ಹೇಳ್ತೀವಿ.
ಅಲ್ಲ, ಹೇಳಿ ಹೇಳಿ. ಹಾ, ಅದಲ್ಲ.
ಭರತ್ ರೆಡ್ಡಿ ಅವರು ಹೇಳ್ಬೇಕು.
ಪಾತಾಳಕ್ಕೆ ಹೋದ್ರು ಬಿಡೋದಿಲ್ಲ ಅಂತಾರೆ. ಹೆಂಗೆ ಸರ್ ಇದು? ಏನ್ Ballari ರಾಜಕಾರಣ?
ಅಜ್ಜನ ಕಾರ್ಯಕ್ರಮ ಆದ್ಮೇಲೆ, ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ಆದ್ಮೇಲೆ ಎಲ್ಲರಿಗೂ ಎಲ್ಲಾ ಪ್ರಶ್ನೆಗಳಿಗೂ ಸಮಾಧಾನವನ್ನು ಕೊಡ್ತೀನಿ.
ಅಲ್ಲ, ಸಮಾಧಾನ ಕೊಡ್ತೀರಾ?
ಯಾವ ಸಮಾಧಾನ ಅಂದ್ರೆ ಸರ್, ಸರ್ ಸವಾಲ ಅಥವಾ
ಸವಾಲುಗಳಿಗ, ಪ್ರಶ್ನೆಗಳಿಗ?
ಪ್ರಶ್ನೆಗಳಿಗೆ
ಹೆಂಗೆ?
ಸವಾಲ ಏನ್ ಸರ್ ಅಂದ್ರೆ?
ಸವಾಲ್ ಹಾಕಿದ್ರ ಅವ್ರು ಪ್ರಶ್ನೆ ಕೇಳಿಲ್ಲ ನಿಮ್ಮನ್ನ.
ಸವಾಲುಗಳು ಆಗ್ತಾ ಇದಾರೆ.
ಸವಾಲ್ಗಳೆಲ್ಲ ಲೆಕ್ಕಕ್ಕಿಡಲ್ಲ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.